ಕೃಷಿ ಟೆಂಪಲ್ ಆಫ್ ಆಯಿಲ್ಸ್. ಇಲ್ಲಿ ಎಲ್ಲ ಥರ ಎಣ್ಣೆಗಳು ಸಿಗುತ್ತೆ. ಅದು ಸಾವಯವ ಕೃಷಿ ಮಾಡೇ ಬೆಳೆದು ಅದನ್ನು ಎತ್ತಿನ ಗಾಣದಲ್ಲಿ ಆಡಿಸಿ ತೆಗೆದಿರುವಂಥ ಎಣ್ಣೆ. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರನ್ನು ಸಂಪರ್ಕಿಸಿ. ಸರ್ ನಮಸ್ತೆ.
ನಮಸ್ತೆ.
ಹೆಂಗೆ ಸರ್ magadi jatre ಈ ಸತಿ?
magadi jatre ಏನಿದೆ, ನಾವು ಹೊಸಬ್ರು ಇಲ್ಲಿಗೆ ನಮ್ಮ ತಂದೆ ಕಾಲದಿಂದ ನಡೀತಿದೆ. ದೊಡ್ಡ jatre ಇದು. ಇವಾಗ ಯಾವ ಮಟ್ಟಕ್ಕೆ ಅಂದರೆ ತುಂಬ ದೊಡ್ಡ jatre. ಕೆಲವು ಯಾವ ಒಂದು 2-3 jatre ದೊಡ್ಡದು ಅನ್ನೋದ್ರಲ್ಲಿ ಇದು ಒಂದು ಎಲ್ಲದಕ್ಕಿಂತ ದೊಡ್ಡ jatre ಇದ್ದಿದ್ದು.
ಸ್ವಲ್ಪ ಕಮಿಟಿ ಕಮ್ಮಿ ಆಗಿರೋದಕ್ಕೆ, ಮಾಡದೇ ಇರೋದಕ್ಕೆ ಸ್ವಲ್ಪ ಕಮ್ಮಿ ಆಗಿದೆ, ಹೆಸರು ಕಮ್ಮಿ ಆಗಿದೆ.
ಇವತ್ತೇನಾಗಿದೆ, ಎಲ್ಲ ಕಮರ್ಷಿಯಲ್ ಈ ಕಮ್ಮಿ ಇಲ್ಲ. ಈಗೇನಾಗಿದೆ, ಎಲ್ಲ ಜಾತ್ರೆಗಳಲ್ಲೂ ಈ ಕಮಿಟಿ ಅದು ಇದು ಮಾಡಿಕೊಂಡು ಅಟ್ರ್ಯಾಕ್ಟ್ ಮಾಡ್ತಿದ್ದಾರೆ. ಇಲ್ಲಿ ಅಲ್ಲಿ ಯಾರೋ ಒಬ್ಬರು ಮುತುವರ್ಜಿ ತೊಗೊಂಡು ಒಂದು ಕಮಿಟಿ ಮಾಡಿದ್ರೆ, ಇವತ್ತೂ ಹೇಳ್ತೀನಿ, ಈ jatre ಸೇರಿದಂಗೆ ಈ ಜಾತ್ರೆಲಿ ದನ ಸಿಕ್ದಂಗೆ ಯಾವ ಜಾತ್ರೆಲೂ ದನಗಳು ಹುಡ್ಕೋಕ್ಕಾಗಲ್ಲ, ಸಿಗಲ್ಲ ನಮಗೆ, ಸಿಗ
ದನ ಸೇರಿದಂಗೆ ಇಲ್ಲೂ ಸೇರಲ್ಲ, ಸಿಗಲ್ಲ. ಒಂದು ಹಸುಗಳಾಗಲಿ ಕರುಗಳಾಗಲಿ ಮಾಗಡಿನೇ ಫೇಮಸ್ಸು,
ಎಲ್ಲ ಈ ಹಸುಗಳು ಈಗ. ಯಾಕಂದರೆ ಈ magadi ಕಾಡು ಅಂತೀವಿ, ಏನಂತೀವಿ, ಈ ಜನನ ಇಲ್ಲೇ ನಮ್ಗೆ ರಾಮನಗರ ಜಿಲ್ಲೆ ಮಾಗಡಿನೂ ಒಂದು, magadi ಕನಕಪುರ ರಾಮನಗರ ಅಂತೀವಿ, ಅದರಲ್ಲಿ magadi ಫಸ್ಟು ಮೇಯ್ನು.
ಮೇನ್. ಸರ್ ನಿಮ್ಮ ಹೋರಿ ಬಗ್ಗೆ ಹೇಳಿ ಸರ್.
ಇಲ್ಲ, ಇದು ಆ್ಯಕ್ಚುಲಾಗಿ ಬಂದು ಭೀಮಾ ಅಂದ್ಬಿಟ್ಟು ನಾನು ಈಗ ಹೆಸರಿಟ್ಟಿದ್ದೀನಿ. ಮೊದಲೆಲ್ಲ ಹೆಸರೇನಿರಲಿಲ್ಲ. ನಮ್ಮನೇಲೆ ಹುಟ್ಟಿದ್ದು, ನಮ್ಮನೆ ಹುಟ್ಟಿ ನಮಗೆ ಈ ಅಜ್ನಳ್ಳಿ ಮೂರ್ತಿ ಅಂತ ಇಲ್ಲೇ ಇದ್ದಾರೆ, ಅವ್ರಿಗೆ ನಾವೇ ಮಾರಿದ್ವಿ ಓರಿನ.
ಅದು ಅವನ ಹತ್ರ ಒಂದು ನಾಲ್ಕಲ್ಲವರೆಗೂ ಇತ್ತು. ಆಮೇಲೆ ಇವನು ಏನಕ್ಕ ಇದರಿಂದ ತಮಿಳ್ನಾಡಿಗೆ ಕಳಿಸ್ಬಿಟ್ಟಿದ್ದ. ನಾವು ಈಗ ಒಂದು 20 ದಿನದಿಂದ ವಾಪಸ್ ಹಾಕೋ 3 ವರ್ಷದಿಂದ ಪ್ರಯತ್ನ ಪಟ್ಟು ಇದನ್ನ ವಾಪಸ್ ತಿರ್ಗಾ ನಾವು ತರಲೇಬೇಕು ಇಲ್ಲಿಗೆ ಅಂದ್ಬಿಟ್ಟು ಈಗ ಒಂದು 20 ದಿನದಿಂದ ತೆಗೆದಿದ್ವಿ. ಒಳ್ಳೆ ಇವನ ಹತ್ರ ನಮ್ಮ ಅಜ್ಜಳ್ಳಿ ಮೋಸ್ತಿ ಹತ್ರ ಬೇಕಾದ್ರೆ ಒಳ್ಳೊಳ್ಳೆ ಕರುಗಳು ಬಿದ್ದವೆ. ಇಲ್ಲಿ ಇವತ್ತು ಏನು ಟ್ರೆಂಡಿಂಗಲ್ಲಿ ಓಡ್ತಾವೆ ಯಾವ ಊರಿನ ಇದಕ್ಕೆ ಬೀಟ್ ಮಾಡೋವಂಥ ಕರುಗಳು ಕೊಟ್ಟೇ ಇಲ್ಲ. ಒಳ್ಳೊಳ್ಳೆ ಕರುಗಳು ಕೊಟ್ಟಿದೆ. ಆ ಬೇಕು ಆ ತಳಿ ಇಲ್ಲಿಗೆ ಅಂದ್ಬಿಟ್ಟು ನಮ್ಮ ತಾಲೂಕಿಗೆ ಬೇಕು ಅಂತ ವಾಪಸ್ಸು ಇವಾಗ ನಾನು ಫಾರ್ಮ್ಗೆ ಹಾಕೊಂಡ್ಬಂದಿದ್ದೀನಿ, ಚನ್ನಪಟ್ಟಣ ಫಾರ್ಮ್ಗೆ.
ಹ್ಞೂ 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 ಅಂದರೆ ತಮಿಳ್ನಾಡಲ್ಲಿ ಒಳ್ಳೊಳ್ಳೆ ಕರ ಬಿದ್ದಿದೆಯಾ ಸರ್ ಅಲ್ಲಿ?
ಹೌದು, ಏನಾಗಿದೆ ಅಲ್ಲಿ ನನ್ನ ಸ್ನೇಹಿತರ ಹತ್ರನೇ ಇತ್ತು ಆರ್ಕಿಟೆಕ್ಟು. ನಾನೇ ಇಲ್ಲಿಂದ ಒಂದು 50ರಿಂದ 60 Hallikar ಹಸುನ ಅಲ್ಲಿ ಕಳಿಸಿದ್ದೀನಿ.
ಹಾಂ ಹಾಂ
ಅದಕ್ಕೆ ಬ್ರೀಡಿಂಗಿಗೆ ನಾವು ಅಲ್ಲಿ ಇಟ್ಕೊಂಡಿದ್ವಿ ಇದನ್ನ ಅಲ್ಲಿ ಮಧುರೈಲಿ.
ಓಕೆ. ಅಲ್ಲಿಂದ ಕರುಗಳು ತಂದಿದೆಯಾ ಸರ್ ವಾಪಸ್ಸು ಬಂದಿದೆಯಾ
ಇಲ್ಲ, ಈಗ ಏನಾಯಿತು ಅಲ್ಲಿ ಅವ್ರಿಗೆ ಸ್ವಲ್ಪ ನಮ್ಮ ಸ್ನೇಹಿತರಿಗೆ ರೇಸ್ ಹುಚ್ಚು, ಈ ಕರುಗಳು ಯಾವ್ದು ಹುಟ್ಟ್ರು ರೇಸ್ಗೆ ಇದು ಮಾಡ್ತಾಯಿದ್ರು. ಅಲ್ಲೊಂದು 20-25 ಕರುಗಳನ್ನ ರೇಸ್ ಮಾಡಿ ಈಗ ಒಂದು ಬ್ಯಾಚು ಇನ್ನೊಂದು 2 ತಿಂಗಳಲ್ಲಿ ತರೋ ಇದಿದೆ.
ಸರ್? ಇನ್ನೊಂದು ಕೇಳ್ಪಟ್ಟೆ, ದರ್ಶನ್ ಅವ್ರ ಫಾರ್ಮಲ್ಲಿ ಒಂದು ಸುಮಾರು ಒಂದು 4-5 ವರ್ಷದ ಮುಂಚೆ
ಹೌದು, ಅವೆರಡೂ ಒಂದು ನೋಡಿರ್ಬೋದು ಯಾವುದೋ ರೀಲ್ಸ್ನಲ್ಲಿ ನೀವು.
ದರ್ಶನ್ ಅವ್ರ ಫಾರ್ಮಲ್ಲಿ ಹಳೇದೊಂದು ಸುಜನ್ ಲೋಕೇಶ್ ಮತ್ತು ದರ್ಶನ್ ಅವ್ರು ಇಟ್ಕೊಂಡಿರೋ ಕರುಗಳು.
ಹೌದೌದು, ಅದು ಇದೇ ಎರಡು ಕರುನು ಇದೇ ಊರಿಗೆ ಹುಟ್ಟಿರೋ ಅಂಥ ಕರುನು.
ಹಾಂ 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 ಆ ಥರ ಒಳ್ಳೆ ಬ್ಲಡ್ ಲೈನ್ ಓರಿ ಅಂತ
ಸುಮಾರು ಅದು ಕೆಲವು ಅದು ಕರುಗಳನ್ನ ಫೋಟೋಸ್ ಕಳಿಸ್ತೀನಿ ನಿಮಗೆ, ನೋಡಿ ಅದ್ರದ್ದು ಹೇಗಿದೆ ಅಂತ. ಇವತ್ತು ಎಲ್ಲ ಹೇಳ್ತಾರಲ್ಲ ಕರುಗಳು ಹಿಂಗೆ ಬೀಳ್ತಿದೆ ಹಂಗೆ ಬೀಳ್ತಿದೆ ಅಂತ. ನಾವು ಅದಕ್ಕೆ ಈಗ ಏನಂದರೆ ಇದು ನೋಡಬೇಕು, ಕಾಯೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲಿಂದನೂ ಒಂದು ಹಸುನು ಪರಿನಸನು ತಂದ್ಬಿಟ್ಟಿದ್ದೀನಿ, ಬೇಕು ಕರು ಬೀಳುತ್ತೆ ಅಂತ ಮಾಡ್ಕೊಂಡು ಅಲ್ಲೇ ಒಂದು 3-4 ತಿಂಗಳಾಗಿತ್ತು, ಹಸುನು ಜೊತೆಗೆ ತಂದಿದ್ದೀನಿ.
ಇದ್ರ ಕ್ರಾಸಿಂಗ್ ಮಾಡ್ಕೊಂಡಿರೋದು. ಏನು ಬೆಲೆ ಕೊಟ್ಟು ಹಾಕೊಂಬಂದ್ರಿ ಸರ್ ಇದನ್ನ?
ಇದು ನಮ್ಮ ಸ್ನೇಹಿತರ ಹತ್ರ ಇರೋದ್ರಿಂದ ಇನ್ನೂ ಏನದಕ್ಕೆ ಏನಿದು ಮಾಡಿ ನಾನು ಇಲ್ಲಿಂದ ಒಂದು ಓರಿ ಕಳಿಸಿದ್ದೆ ಬೇಬಿಲಿ, 2.5 ಲಕ್ಷಕ್ಕೆ ಒಂದು ಓರಿನ ಅಲ್ಲಿಗೆ ನಾನು ಕಳಿಸಿದ್ದೀನಿ. ಏನು ಮಾತುಕತೆ ಆಗಿಲ್ಲ, ಈ ಓರಿ ಕೊಟ್ಟು ಅದನ್ನ ಹಾಕೊಂಬಂದಿದ್ದೀನಿ, ವಾಪಸ್ ಅದನ್ನ ಹಾಕೊಂಬಂದಿದ್ದೀವಿ ಅಷ್ಟೇ.
ಹ್ಞೂ, ಒಂದು ಫ್ರೆಂಡ್ಶಿಪ್ ಮೇಲೆ ಕೊಟ್ಟು ಹಾಕೊಂಬಂದ್ರಿ ಇದ್ರ ಥರ.
ಬೇಬಿ ಜಾತ್ರೆಲಿ ನಾನೇ ಒಂದು 2.5 ಲಕ್ಷಕ್ಕೆ 4 ಓರಿ ಕಳಿಸಿದ್ದೀನಿ ಕ್ರಾಸ್ ಬ್ರೀಡಿಂಗಿಗೆ.
ಹ್ಞೂ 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 ನೋಡೋಣ ಸರ್, ಒಂದ್ಸರಿ ಬಿಟ್ಟು ನೋಡಿಸಿ ಸರ್ ಈಗ.
ಹ್ಞೂ, ಪಾರ್ಥಸಾರಥಿ ಅಂದ್ಬಿಟ್ಟು ಚನ್ನಪಟ್ಟಣ ದೇವರಸಳ್ಳಿ ಗ್ರಾಮ, ಎರಡಲ್ಲಿ ಓರಿಗಳಿವು. ಓಕೆ, ಮಾಗಡಿ ಜಾತ್ರೆಗೆ ಪ್ರತಿ ವರ್ಷವೂ ಬರ್ತಿರ್ತೀವಿ. ನಮ್ಮ ತಂದೆ ಕಾಲದಿಂದನೂ ಈ ಜಾತ್ರೆ ಮಾಡ್ತಿದ್ದೀವಿ. ಈ ವರ್ಷ ಎರಡಲ್ಲಿ ಜೋಡಿ ಮತ್ತು ಅಲ್ಲಿ ಆರಲ್ಲು ಮತ್ತು ಒಂದು ಬೀಜ ದೋರಿ ಹಾಕ್ಕೊಂಡು ಈ ಜಾತ್ರೆಗೆ ಬಂದಿದ್ದೀವಿ.
ಕೇಳಿದ್ರಲ್ಲ ವೀಕ್ಷಕರೇ, ಚನ್ನಪಟ್ಟಣದಿಂದ 5 ಓರಿಗಳನ್ನು ಕರೆತಂದಿದ್ದಾರೆ ಮಾಗಡಿ ಜಾತ್ರೆಗೆ. ಇದು ಎರಡಲ್ಲು, ಈಗ ಪ್ರಾಯದ ವಯಸ್ಸು. ಇದು ಎರಡಲ್ಲು ಅಂದರೆ ಫಸ್ಟು ಎರಡಲ್ಲು, ಆಮೇಲೆ ನಾಲ್ಕಲ್ಲು, ಆರಲ್ಲು, ಆಮೇಲೆ ಬಾಯಿಗೂಡ್ತು ಅಂತ ಹೇಳ್ತಾರೆ.
2.5-3 ವರ್ಷ.
2.5ರಿಂದ 3 ವರ್ಷ ಇದಕ್ಕೆ ವಯಸ್ಸಾಗಿದೆ. ಈಗ ವ್ಯಾಪಾರಕ್ಕೆ ಇಟ್ಟಿದ್ದಾರೆ, 12 ಲಕ್ಷಕ್ಕೆ ವ್ಯಾಪಾರಕ್ಕೆ ಇಟ್ಟಿದ್ದಾರೆ. ಅಂದ್ರೆ ಈ ಗೋಮಾತೆಯ ಬೆಲೆ ಎಷ್ಟಿದೆ ಅಂದ್ರೆ ಇವತ್ತು ಬಹಳ ಹಣವನ್ನ, ಕೆಲಸವನ್ನ, ಗುಣಮಟ್ಟವನ್ನ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಕೊಟ್ಟು ಯಾವುದೇ ಕಲ್ಮಶ ಇಲ್ಲದಂತ ಒಂದು ಏನನ್ನ ವಸ್ತು ಅಂದ್ರೆ ಬಸವಣ್ಣವರು. ಹಾಗಾಗಿ ಈ ಬಸವಣ್ಣನ ಸಾಕ್ದವ್ರಿಗೆ ಯಾವತ್ತೂ ಲಾಸ್ ಆಗೋದಿಲ್ಲ, ಸಮಸ್ಯೆ ಬರೋದಿಲ್ಲ, ಆರೋಗ್ಯ ಚೆನ್ನಾಗಿರ್ತದೆ, ಐಶ್ವರ್ಯ ಚೆನ್ನಾಗಿರ್ತದೆ, ನೆಮ್ಮದಿ ಚೆನ್ನಾಗಿರ್ತದೆ. ಇದನ್ನ ಸಾಕುವಾಗಿರುವಂಥ ಸಂತೋಷ ನೀವು ಯಾವ ದೇವ್ರಿಗೆ ಹೋದ್ರೂ ಸಂತೋಷ ಸಿಗದಷ್ಟು ಸಂತೋಷ ಈ ಬಸವಣ್ಣಲ್ಲಿ ಇರ್ತದೆ. ಹಾಗಾಗಿ ಪಾಪ ನಮ್ಮ ಸ್ನೇಹಿತರೇ ಆಗಬೇಕು, ಇವತ್ತು ಚನ್ನಪಟ್ಟಣದಿಂದ ಬಂದು ಇವತ್ತು ಇಲ್ಲಿ ಮಾಗಡಿ ಜಾತ್ರೆಯಲ್ಲಿ ಕಟ್ಟಿ ವ್ಯಾಪಾರಕ್ಕೆ ಇಟ್ಟಿದ್ದಾರೆ. ಅದು ಮಾರಲಿ ಮಾರದೇ ಇರಲಿ, ಅದು ಮುಂದಿನ ವರ್ಷ ಜಾತ್ರೆಗೆ ಬಂದೇ ಬರ್ತವೆ. ಹಾಗಾಗಿ ಇದು ಒಂದು ಹವ್ಯಾಸ. ಅಂದರೆ ನಾವು ಹಳ್ಳಿಗರಾಗಿ ದನಗಳನ್ನು ಜೋಪಾನ ಮಾಡುವಂಥ ಜವಾಬ್ದಾರಿ ಪೂರ್ವಿಕರು ಮಾಡ್ಕೊಂಬಂದಿದ್ರು, ಇವತ್ತು ಇವರು ಮಾಡ್ತಾ ಇದ್ದಾರೆ. ಮುಂದೆ ಇವ್ರ ಮಕ್ಕಳು ಇಂಥ ಒಂದು ಸಂಸ್ಕಾರವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದೇ ಇದೊಂದು ಪದ್ಧತಿ. ಹಾಗಾಗಿ ಈ ಗೋಮಾತೆಯನ್ನು ನೋಡಿದಾಗ ಬಹಳ ಬಹಳ ಖುಷಿ ಆಗ್ತದೆ. ನೋಡಿ ಹೇಗಿದೆ, ಮುತ್ತು ಮುತ್ತಿದ್ದಂಗಿದೆ. ಈ ಬಸವಣ್ಣ ನೋಡಿದಾಗ ಬಹಳ ಖುಷಿ ಆಗ್ತದೆ. ಆಮೇಲೆ ಈ ಥರ ಓರಿಗಳು ಯಾರು ಪಕ್ಕಕ್ಕೆ ಹತ್ತಿರಕ್ಕೆ ಬರಲಿಕ್ಕೆ ಬಿಡೋದಿಲ್ಲ, ಚಿಮ್ತದೆ, ಅಂದರೆ ಕೊಂಬಲ್ಲಿ ಹಾಯಕ್ಕೆ ಬರ್ತದೆ. ಆದರೂ ಇದು ಇಷ್ಟು ಆರೋಗ್ಯವಾಗಿ, ಪುಷ್ಟಿಯಾಗಿ, ಇಷ್ಟೊಂದು ಲಕ್ಷಣವಾಗಿದ್ದರು ಶಾಂತಿ ಪ್ರಿಯರಾಗಿ ನಮ್ಮ ಜೊತೆಯಲ್ಲಿ ಸಹಕರಿಸಿ ನಾವು ಇಷ್ಟು ಮಾತಾಡಿದ್ರು ಒಂದು ಸಾರಿ ನಮ್ಮನ್ನು ದೂರ ತಳೆದಿರ ಕಾಪಾಡ್ರ ಗೋಮಾತೆಗೆ ನಿಮ್ಮೆಲ್ಲರ ಮಕ್ಕಳಿಗೆ ಅಭಿನಂದನೆ, ನಮಸ್ಕಾರ ಮಾಡಿಕೊಂಡು ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ. ಅಲ್ಲಿ ಲಾಭ ಇದೆ. ಇದನ್ನ ಸಾಕಕ್ಕೆ ಬೇಕಾಗಿರೋದು ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಕೆಲಸ. ಹಾಗಾಗಿ ಇದ್ರ ಜೊತೆಯಲ್ಲಿ ಏನು ಹಾಲು ಕರಿಯ ಹಸುಗಳು ಇದೆಯಾ ನೋಡಿ, ಹಾಲು ಕರಿಯ ಹಸುಗಳು ಒಂದು ಕಡೆ ಇದೆ, ಈ ಓರಿಗಳು ಉಳುಮೆ ಮಾಡೋದೊಂದಿದೆ. ಇದು ಒಂದು ರೀತಿ ಒಂದು ಒಕ್ಕಲಿಗ ಮನೆತನಕ್ಕೆ ಇದೊಂದು ಊರಿನ ಘನತೆ ಕೊಡುವಂಥ ಕೆಲಸ. ಘನತೆ ಅಂದರೆ ಗೌರವನ ಹೆಚ್ಚಿಸುವಂಥ ಇದು ಒಂದು ಕೆಲಸ. ಹಾಗಾಗಿ ಕೆಲವು ಊರುಗಳಲ್ಲಿ ಪ್ರತಿ ವರ್ಷ ಈ ಓರಿಗಳನ್ನು ಸಾಕಿ ಆ ಊರಿನಲ್ಲಿ ಮೆರವಣಿಗೆ ಮಾಡಿ ಊರಿನ ಮೆಚ್ಚುಗೆಯನ್ನು ಪಡೆದು, ಹಾಗೆ ಜಾತ್ರೆ ಮಹೋತ್ಸವಕ್ಕೂ ಬಂದು ಜಾತ್ರೆಯ ಮನ್ನಣೆಯನ್ನು ಪಡೆದು ಪ್ರಶಸ್ತಿಗಳನ್ನು ಪಡೆದು ಇವು ಮನೆ ಸೇರ್ತವಲ್ಲ, ಅದು ಮನುಷ್ಯನಿಗೆ ಸಿಗದಂಥ ಸೌಭಾಗ್ಯಗಳು, ಗೌರವಗಳು, ಸನ್ಮಾನಗಳು ಈ ಬಸವಣ್ಣನಿಗೆ ಸಲ್ತವೆ. ಆದ್ರಿಂದ ಈ ಬಸವಣ್ಣನ ಸಾಕ್ದವ್ರಿಗೆ ಒಳ್ಳೆಯದಾಗ್ಲಿ. 333 ಕೋಟಿ ದೇವಾನುಗಳು ಅವರ ಮನೆಯಲ್ಲಿ ನೆಲೆಸಿ ಅವರ ಮನೆಗೆ, ಅವರ ಮನೆತನಕ್ಕೆ, ಆ ಒಕ್ಕಲತನಕ್ಕೆ ಅವರಿಗೆ ಭಗವಂತ ಎಲ್ಲ ಒಳ್ಳೆಯದು ಮಾಡ್ಲಿ ಅಂತ ರಂಗನಾಥ. ಏನು ಆ ನಿಯಮ ಅಂದ್ರೆ, ಮೊದಲಿಗೆ ಒಂದು ಹೆಣ್ಣನ್ನ ನೋಡಕ್ಕೆ ಹೋದಾಗ ಅವರ ಪಾದಗಳನ್ನ ನೋಡಿ, ಅವರ ನಡಿಗೆಯನ್ನ ನೋಡಿ ಆ ಹೆಣ್ಣನ್ನ ನಮ್ಮ ಮನೆತನಕ್ಕೆ ಆಗುವಂತ ಹೆಣ್ಣು ಅಂತೇಳಿ ಹಿರಿಯರು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ರು. ಅದೇ ರೀತಿ ಅದೇ ರೀತಿ ಹಳ್ಳಿಕಾರಿನ ಹಸುಗಳು ಕೆಲವು ನಿಯಮಗಳಿದೆ ನೋಡಿ. ಇದು ದೇವರ ಸುಳಿ, ಇಲ್ಲಿ ಒಂದು ಸುಳಿ ಇದೆ, ಇದು ತಾಯಿ ಸುಳಿ, ಅಂದ್ರೆ ಪ್ರತಿಯೊಂದಕ್ಕೂ ಇರುವಂತ ಸುಳಿ. ಇದರ ಜೊತೆಯಲ್ಲಿ ಇಲ್ಲಿ ಮುಂಭಾಗದಲ್ಲಿ ಒಂದು ಬರ್ತದೆ ಹೀನ ಸುಳಿ. ಆ ಹೀನ ಸುಳಿ ಇರುವಂತ ಹಸುಗಳನ್ನ ಯಾರು ಕೊಂಡ್ಕೊಳ್ಳಲ್ಲ, ಯಾರು ತಗೊಂಡೋಗಲ್ಲ, ಅದಕ್ಕೆ ಬೆಲೆ ಇಲ್ಲ. ಆಗ ಮತ್ತೊಂದು ವಿಶೇಷತೆ ಏನಂದ್ರೆ, ಇದು ಆ ತಳಿಗಳಲ್ಲಿ ಇರುವಂತ ಸುಳಿಗಳನ್ನ ನೋಡಿ ಆ ಬಸವಣ್ಣನವರ ಆ ಹಸುಗಳ ಗೌರವವನ್ನ ನೋಡ್ಕೊಳ್ಳುವಂಥದ್ದು. ಮತ್ತೊಂದೇನಪ್ಪಾ ಅಂದ್ರೆ, ಈ ಹೋರಿಗಳನ್ನ ಬಿಟ್ಟು ಹೋಗುವಾಗ ಒಂದು ಒಂದಕ್ಕೆ ಕಾಲು ತಗಲಿದ್ರೆ ಆ ಕಾಲಿನ ಹಸುಗಳನ್ನ ತಗೊಳ್ಳೋದಿಲ್ಲ. ಅದು ಕುದುರೆ ತರಿತರ ಹಿಂಗ್ ಹೋಗ್ಬೇಕು. ಹಿಂಗ್ ಹೋದಾಗ ಮಾತ್ರ ಅದು ಆಯವಾಗಿದೆ, ಕುಂಕಿಲ್ಲ, ಮತ್ತೆ ಶಿಸ್ತಾಗಿದೆ. ಇದು ಒಂದರ ಕುದುರೆಯ ನೋಟಕ್ಕೆ ಸರಿಸಮಾನವಾದಂತ ಒಂದು ಎತ್ತುಗಳು ಅಂತ ಹೇಳಿ ಅದಕ್ಕೆ ಬೆಲೆ ಜಾಸ್ತಿ. 1 ರೂಪಾಯಿ ತಗೊಳ್ಳೋದನ್ನ 1.25 ರೂಪಾಯಿ ಕೊಟ್ಟು ತಗೋತಾರೆ. ಈಗ ಇದೇನೋ 6 ಲಕ್ಷ ಇದೆಯೋ, ಇದಕ್ಕೆ 6.5 ಲಕ್ಷ ಕೊಡ್ತಾರೆ. ಯಾಕೆಂದ್ರೆ ಇದು ಮನೆಗೆ ಬಂದ್ರೆ ಒಳ್ಳೇದಾಗುತ್ತೆ, ಇದು ದೇವತೆಗೆ ಸಮಾನ, ನಮ್ಮ ತಾಯಂದಿರ ಸಮಾನ. ಅಂದ್ರೆ ನಮ್ಮ ತಾಯಿಯವರು ಇದ್ದು ಮನೆಯಲ್ಲಿದ್ದು ಗೃಹಲಕ್ಷ್ಮಿಯಾಗಿ ಒಳ್ಳೇದಾಗುತ್ತಲ್ಲ. ಈ ಬಸವಣ್ಣನವರ ಸುಳಿಗಳೆಲ್ಲ ಸರಿ ಇದ್ದು, ಪಾದಗಳು ಸರಿ ಇದ್ದು, ಇವೆಲ್ಲವೂ ಭಗವಂತನ ನಿಯಮದ ಪ್ರಕಾರ ಸರಿ ಇದ್ದರೆ ಈ ಬಸವಣ್ಣನಿಂದ ಅವರ ಮನೆ ಏಳಿಗೆ ಆಗುತ್ತೆ ಅನ್ನುವಂಥ ವಿಚಾರವನ್ನ ಗೋಮಾತೆಯಿಂದ ತಿಳ್ಕೊಂಡಿರುವಂತ ಸತ್ಯ. ಹಾಗಾಗಿ ಇಂಥ ಒಂದು ಗೋಮಾತೆಯ ಜೊತೆಯಲ್ಲಿ ನಾವು ಮಾತಾಡ್ತಾ ಇರೋದು ನಮ್ಮ ಸೌಭಾಗ್ಯ. ನಮ್ಮ ಮಾಗಡಿಗೆ ಬಂದಿದೆ, ಅವರನ್ನ ಗೌರವಿಸೋಣ ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ಕೇಳ್ಕೊತೀನಿ. ನಮಸ್ಕಾರ. ಇರೋ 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 ಇರೋ
ಸರ್, ಈ ಎರಡು ಹೋರಿಗಳ ಬಗ್ಗೆ ತಿಳಿಸ್ಕೊಡಿ.
ಇದು ಎರಡಲ್ಲು ಹೋರಿಗಳು ಈಗ ಹೊಸ್ದಾಗಿ ಬೇಬಿ ಟೈಮಲ್ಲಿ ಜೊತೆ ಮಾಡಿರೋವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಓಕೆ, ಇದು ನನ್ನ ಹತ್ರ ಒಂದು ವರ್ಷದಿಂದ ಇತ್ತು. ಇದು ಜೊತೆದೇನೋ ಏಟಾಗೋಯ್ತು, ಅದಕ್ಕೆ ಇದನ್ನು ಶಿಡ್ಲಘಟ್ಟದಿಂದ ತಂದು ಕೂಟ ಮಾಡಿದ್ದೀನಿ, ಜೊತೆ ಮಾಡಿದ್ದೀನಿ.
ಈಗ ರೀಸೆಂಟಾಗಿ ಕೂಟ ಮಾಡಿ ಒಂದು ತಿಂಗಳಾಗಿದೆ.
ಹಾಂ ಹಾಂ, ಒಂದು ತಿಂಗಳು ಎಕ್ಸಾಕ್ಟ್ ಒಂದು ತಿಂಗಳಾಯಿತು.
ಎರಡಲ್ಲಿ ಇದೆಯಲ್ಲ ಸರ್ ಇದು?
ಎರಡಲ್ಲ ಇನ್ನೂ ಎರಡಲ್ಲ ಇರ್ತವೆ.
ಎರಡಲ್ಲು.
ಸಾರಿ,
ಹ್ಞೂ, ಎರಡಲ್ಲಿ ಇರ್ತವೆ. ನೆಕ್ಸ್ಟ್ ವರ್ಷ ತನಕ ತಡೀತಾವ ಸರ್?
ಹಾಂ, ಇಲ್ಲ ಇಲ್ಲ ಇಲ್ಲ, ನೆಕ್ಸ್ಟ್ ವರ್ಷ ತಡಿಯಲ್ಲ.
ನೆಕ್ಸ್ಟ್ ವರ್ಷ ತನಕ ತಡೀತಾವ?
ಇನ್ನೂ ಒಂದು ಹೊಸ ನೀರು ಅಂತೀವಿ ನಮ್ಮ ಕಡೆ, ಮಾರ್ಲಾಮಿ ಅಂತೀವಿ, ಅಲ್ಲಿವರೆಗೂ ಎರಡಲ್ಲಲ್ಲಿ ಇರ್ತವೆ.
ಈಗ ಮಾಮೂಲಿ ಹೆಚ್ಚು ಕಮ್ಮಿ ಎಲ್ಲ ಬೇಸಿಗೆ ಟೈಮಲ್ಲೆಲ್ಲ ಅಲ್ಲಿ ಕೆಡಕ್ತವೆ.
ಅಲ್ಲಿ ಕೆಡಕ್ತವೆ. ಇಲ್ಲ, ಇನ್ನು ನಮ್ಗೆ ಏನಾಗಿದೆ, ನಮ್ದು ಹಳೆ ಕಾಲದವ್ರು ನಮ್ಮ ಲೆಕ್ಕ ಏನಂದ್ರೆ ಹೊಸ ನೀರು ಅಂದರೆ ಮಳೆ ಬರುತ್ತಲ್ಲ ಆಗಸ್ಟು ಆ ಟೈಮಲ್ಲಿ ಬೀಳುತ್ತೆ ಅಂತ ಹೊಸ ನೀರಿಗೆ ಅಂತೀವಿ.
ಹ್ಞೂ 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 ಹ್ಞೂ
ಆಗ
ಅದೇ ಇದೊಂಚೂರು ಬಣ್ಣ ಇದೆ ಸರ್, ಒಂಚೂರು ಬಣ್ಣ ಬರಬೇಕು.
ಅಲ್ಲಿ ಬರಬೇಕು. ಈಗ ಹೊಸಕೂಟ ಅಲ್ವಾ, ಬರಬೇಕು.
ಹ್ಞೂ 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 ಸರಿ ಸರ್, ವಾಕಿಂಗ್ ಬಿಡ್ತೀನಿ.
ಬಾ ಕೆಳಗೆ ಕೆಲಸ ಇಲ್ಲೇ ಕೆಳಗಿಳ್ಸು. ಆ ಹುಲ್ ತುಳಿ ಆಗುತ್ತೆ. ಇದು ಎಡಗೋಲಾಕ ಬಾಮ.